ಬೆಳಗಾವಿಯಲ್ಲಿ ಕಬ್ಬು ಹೋರಾಟಗಾರರ ಪ್ರೊಟೆಸ್ಟ್. ಎಚ್ಕೆಪಿ ಶೆಟ್ಟರ್ ವಿಜಯೇಂದ್ರ ಫೋಟೋಗೆ ಬೆಂಕಿ, ನಾಯಿಗೆ ಫೋಟೋ ಕಟ್ಟಿ ರೈತರ ಆಕ್ರೋಶ. ಬಿಹಾರ ಚುನಾವಣೆಯ ಬಳಿಕ ರಾಹುಲ್ ವಿದೇಶ ಪ್ರಯಾಣ. ರಾಹುಲ್ ಜೊತೆ ಸಿಎಂ ಡಿಸಿಎಂ ಭೇಟಿ ವಿಳಂಬ. ಸಂಕ್ರಾಂತಿಗೆ ಅಧಿಕಾರ ಬದಲಾವಣೆ ಸಾಧ್ಯತೆ. ಚಿಕ್ಕೋಡಿ ಬೆಳಗಾವಿಯಲ್ಲಿ ಮುಂದುವರೆದ ಹೋರಾಟ. ಸರ್ಕಾರಕ್ಕೆ ಸಂಜೆವರೆಗೂ ಅನ್ನದಾತರ ಡೆಡ್ಲೈನ್. ಮಧ್ಯಾಹ್ನ ಕ್ಯಾಬಿನೆಟ್ನಲ್ಲಿ ಮಹತ್ವದ ಮೀಟಿಂಗ್. ಅವಕಾಶದ ಹೆಸರಲ್ಲಿ ಪಲ್ಲಂಗಕ್ಕೆ ಕರೀತಾರೆ, ಪಲ್ಲಂಗಕ್ಕೆ ಒಪ್ಪಿದ್ರೆ ಮಾತ್ರ ಚಿತ್ರದಲ್ಲಿ ಅವಕಾಶ. ಕಾಸ್ಟಿಂಗ್ ಕೌಚ್ ಬಗ್ಗೆ ಸಂಯುಕ್ತ ಹೆಗಡೆ ಸ್ಫೋಟಕ ಹೇಳಿಕೆ. ಬಿಹಾರದಲ್ಲಿಂದು ಮೊದಲ ಹಂತದ ಮತದಾನ. ನೂರ ಇಪ್ಪತ್ತೊಂದು ಕ್ಷೇತ್ರಕ್ಕೆ ಸಂಜೆ ಐದು ಗಂಟೆಯವರೆಗೂ ವೋಟಿಂಗ್. ಮತಪಟ್ಟಿ ಸೇರಲಿದೆ ಘಟಾನುಘಟಿ ನಾಯಕರ ಭವಿಷ್ಯ.